ಹಾಯ್ ಹಲೋ ಫ್ರೆಂಡ್ಸ್, ಹೇಗಿದ್ದೀರಿ? ಎಲ್ಲರೂ ಚೆನ್ನಾಗಿದ್ದೀರಿ ಅಂತ ನಾನು ಭಾವಿಸ್ತೀನಿ. ನೀವು ಚೆನ್ನಾಗಿರಬೇಕು, ನಾನು ಅದನ್ನೇ ದೇವರಲ್ಲಿ ಬೇಡ್ಕೊಳ್ಳೋದು. ಅಂದಹಾಗೆ ಈ ಕ್ಷಣ ನೀವು ನೋಡ್ತಾ ಇದ್ದೀರಿ Aru Arfa pet vlog YouTube channel. ಸ್ನೇಹಿತರೆ, ಇವರು ನಮ್ಮ ಸ್ನೇಹಿತರು ಬಾಬಣ್ಣ. ಇವರು ಪ್ರತಿಷ್ಠಿತ ಬ್ಯಾಂಕ್ನ ಉದ್ಯೋಗಿ, ತುಂಬ ಸೀನಿಯರು. ಆದರೂ ನಾವು ಪ್ರೀತಿಯಿಂದ ಬಾಬಣ್ಣ ಬಾಬಣ್ಣ ಅಂತ ಫ್ರೆಂಡ್ಲಿಂದ ಕರಿತೀವಿ. ಇವತ್ತು ಇವರು ನಮ್ಮ ಮನೆಗೆ, ಅಂದರೆ ತ್ಯಾವಣಿಗೆ, ಚನ್ನಗಿರಿ ತಾಲೂಕು ತ್ಯಾವಣಿಗೆಗೆ ಹತ್ತೂವರೆ ನೈಟ್ ಬಂದು, ಸರ್ ಬೇಗ ಬನ್ನಿ, ಎಲ್ಲ ಹೋಗೋದಿದೆ ಅಂತ ನನ್ನ ಕರ್ಕೊಂಡು ಹೋಗ್ತಿದ್ದಾರೆ. ಎಲ್ಲಿಗೆ ಏನು ಎಲ್ಲಿಗೆ ಏನು ಅಂತ ನಾನು ನಿಮಗೆ ಈ ಮುಂದೆ ಹೋಗ್ತಾ ಹೋಗ್ತಾ ಹೇಳ್ತಾ ಹೋಗ್ತೀನಿ. ಈ ಸಂದರ್ಭದಲ್ಲಿ ಬಾಬು ಸರ್ ಮಾತಾಡ್ತಾ ಇದ್ರು. ಅವರ ನ್ಯಾಚುರಲ್ ಆಗಿ, ಪಾಪ ಅವ್ರು ನಾನು ವೀಡಿಯೋ ಮಾಡ್ತಾ ಇದ್ದೀನಿ ಅಂತ ಗೊತ್ತಿಲ್ಲ, ಅವ್ರು ಹಾಗೆ ನ್ಯಾಚುರಲ್ ಆಗಿ ಮಾತಾಡ್ತಾ ಹೋಗ್ತಾಯಿದ್ರು. ಏನು ಮಾತಾಡ್ತಾ ಇದ್ರು ಅನ್ನೋದು ಸ್ವಲ್ಪ ಕೇಳಿ.
ನನ್ನ ಕೆಲಸದ ಕಡೆ ಗಮನ ಕೊಟ್ಟಿರ್ತೀನಿ ನಾನು.
ಹಾಂ,
ಆ ಟೈಮಲ್ಲಿ ನಾನು ಯಾವುದೇ ಥರ ಅಲ್ಲಿ ಯಾವ್ದಾರ ಒಂದು ಪುಟ್ಟಾಗ ಹಾವು ತಗೊಂಡು ಹೋಗಂತೂ ತಗೊಂಡು ಹೋಗಲ್ಲ ನಾನು. ನಿಮಗೂ ಯಾರೂ ಕೇಳೋರಿಲ್ಲ, ಅರ್ಥ ಆತಾ?
ಅದೇ
ನಾನು ಮನೆಗೆ ಏನದೆ ಗೊತ್ತಾ, ನೋಡು ಟೈಮ್ ಫ್ರೀ ಐತೆ ತಗೊಂಬಂದ್ಬಿಡು.
ಹಾಗಾಗಿ ನಾವು ಸೀದಾ ಈಗ ಬಂದಿರೋದು ಹರಿಹರಕ್ಕೆ, ವಿದ್ಯಾನಗರಕ್ಕೆ. ಇಲ್ಲಿ ನಮ್ಮ ಬಾಬು ಸರ್ ಅವರ ಸ್ನೇಹಿತರೊಬ್ಬರು ಇದ್ದಾರೆ, ಅವರ ಹೆಸರು ಇಮ್ರಾನ್ ಅಂತ ಹೇಳಿ. ಅವ್ರ ಮನೆಗೆ ಬಂದಿದ್ದೀವಿ. ಕಾರಣ ಇಷ್ಟೇ, ಅವ್ರ ಮನೇಲಿ ಕೆಲವು ಬಜ್ಜೀಸ್ ಇದ್ದಾವೆ. ಅಂದರೆ ನೀವು ಹೇಳ್ತೀರಲ್ಲ love birds ಅಂತ, ಆ love birds ಇದ್ದಾವೆ. ಅದನ್ನು ನಮ್ಮ ಬಾಬು ಸರ್ಗೆ ಗಿಫ್ಟಾಗಿ ಕೊಡ್ತಾ ಇದ್ದೀವಿ. ಹಾಗಾಗಿ ಅದಕ್ಕೆ ಆ ಬಾಬು ಸರ್ಗೆ ಆ ಗಿಫ್ಟನ್ನು ಕಲೆಕ್ಟ್ ಮಾಡ್ಕೊಳ್ಳಿಕ್ಕೆ ಈಗ ನಾವು ಬಂದಿರೋಂಥದ್ದು ಹರಿಹರದ ವಿದ್ಯಾನಗರಕ್ಕೆ. ರಾತ್ರಿ ಸಮಯ ಈಗ ಹನ್ನೊಂದು ಗಂಟೆ ಐವತ್ತೈದು ನಿಮಿಷ. ಪಾಪ ರಿಯಾ ನಮ್ಮ ಸರ್ ಇಮ್ರಾನ್ ಸರ್ ಅವರು
हम्म
ನಮಗೋಸ್ಕರ ಕಾಯ್ತಾ ಕೂತ್ಕೊಂಡಿದ್ರು ಫ್ಯಾಮಿಲಿ ಸಮೇತ.
खाती बा।
ನಾವು ಕೂಡ ಹೋಗಿ ಸರ್ ನಮಸ್ತೆ ಅಂತ ಬಾಗಿಲು ಬಡಿಯೋಕ್ಕಿಂತ ಮುಂಚೆ ಅವರೇ ಹೊರಗೆ ಬಂದರು.
अस्सलाम वालेकुम हज़रत।
ನಾವು ಕೂಡ ಉಭಯ ಕುಶಲೋಪರಿ ವಿಚಾರಿಸಿ ಸೀದಾ ಟೈಮ್ ವೇಸ್ಟ್ ಮಾಡಿದೆ ಇಮ್ರಾನ್ ಸರ್ ಅವ್ರ ಮನೆಯಲ್ಲಿ ಇಟ್ಟಿರ್ತಕ್ಕಂತಹ ಬಜೀಸ್ ಬರ್ಡ್ಗಳನ್ನು ನಾವು ತಗೊಂಡು ಹೋಗಲಿಕ್ಕೆ ಅವ್ರ ಹತ್ರ ಬಂದ್ವಿ.
ये बॉक्स बाहर छोड़ के आया बा।
ಈಗ ನೋಡಿ ನೋಡ್ತಾ ಇದ್ದೀರಲ್ಲ, ಅವೆಲ್ಲವೂ ಕೂಡ ಬಜೀಸ್ ಬರ್ಡ್ಗಳು, ಅಂದರೆ ಆಸ್ಟ್ರೇಲಿಯನ್ ಬರ್ಡ್ ಅಂತ ನಾವೇನು ಕರಿತೀವಿ. ನೀವೆಲ್ಲ love birds love birds ಅಂತ ಕರಿತೀರಿ.
हम्म
ಆ್ಯಕ್ಚುಲಿ love birds ಅಲ್ಲ, ಅದು ಬರ್ಜೀಸ್ ಬರ್ಡ್ ಅಂತ ಹೇಳ್ಬಿಟ್ಟು.
दादा
ಮೂಲ ನಿವಾಸ ಇವರೆಲ್ಲ ಆಸ್ಟ್ರೇಲಿಯಾ.
हाँ ले चलो गएंगे। टाइम
ಇವುಗಳನ್ನು ಮನೆಗಳಲ್ಲಿ ಸಾಕಲಿಕ್ಕೆ ಅವಕಾಶ ಇದೆ. ಆದಷ್ಟು ಫ್ರೀ ಕೇಜಲ್ಲಿ ಸಾಕಿ ಅಂತ ನಾನು ಸಲಹೆ ಕೊಡ್ತೀನಿ.
फेस पकड़ सकते हैं, यूट्यूब करते
ಸಣ್ಣ ಪುಟ್ಟ ಕೇಜಲ್ಲಿ ಸಾಕಬೇಡಿ, ಅದು ರೆಕ್ಕೆ ಬಡಿಯೋದಷ್ಟು ಕಷ್ಟ ಆಗ್ತಾ ಇರುತ್ತೆ. ಹಾಗಾಗಿ ಫ್ರೀಯಾಗಿ ಆಗುವಂಥ ಕೇಜಸಲ್ಲಿ ಸಾಕಿ.
हैं वही लोग बोले तो
ಇಮ್ರಾನ್ ಸರ್ ಒಳ್ಳೆ ಯೂಟ್ಯೂಬರ್ ಕಣ್ರಿ, ಹರಿಹರದವರು.
बॉक्स बाहर छोड़ के ढेल का जा।
ಅವರ ಯೂಟ್ಯೂಬ್ ಚಾನಲ್ ಮತ್ತು ಅವರ ಫಾರಮ್ನ ಬಗ್ಗೆ ನಿಮಗೆ ನಾನು ನೆಕ್ಸ್ಟ್ ವೀಡಿಯೋದಲ್ಲಿ ತಿಳಿಸ್ತೀನಿ. ಸದ್ಯಕ್ಕೆ ಈಗ ನಾವು ಬಜೀಸ್ ಬರ್ಡ್ಗಳನ್ನು ಇಲ್ಲಿಂದ ತೆಕ್ಕೊಂಡು ಬಾಬು ಸರ್ಗೆ ಗಿಫ್ಟ್ ಕೊಡ್ತಾ ಇದ್ದೀವಿ.
हम्म वाह बा।
ಸರ್ ನೋಡಿ, ಇವರೇ ಜೂನಿಯರ್ ಕ್ರೇಜಿ ಸ್ಟಾರ್ ಬಾಬು, ತುಂಬ ಒಳ್ಳೆಯ ವ್ಯಕ್ತಿ.
ನಮ್ಮ ಸೀನಿಯರು ಆದರೂ ನಮಗೆ ತುಂಬ ಫ್ರೆಂಡ್ಲಿ ಥರ ನೋಡ್ತಾರೆ.
ए ले ले बोल रहा हूँ, ब्रीडर्स पक्का ब्रीडर हमेशा भी क्या।
ಇಮ್ರಾನ್ ಸರ್ ಮತ್ತು ಅವರ ಮಕ್ಕಳು ಎಲ್ಲ ಇದ್ದಾರೆ. ಅವರು ಕೂಡ ತುಂಬ ಕ್ಯೂರಿಯಾಸಿಟಿಯಿಂದ ನೋಡ್ತಾರೆ.
हाँ
ಮಕ್ಕಳು ಮಧ್ಯರಾತ್ರಿ ಕೂಡ ಮಕ್ಕಂಡಿಲ್ಲ, ಯಾರೋ ಗೆಸ್ಟ್ ಬರ್ತಾರೆ ಅಂತ ಅವ್ರ ಪಾಪ ನಮ್ಮನ್ನು ವೆಯ್ಟ್ ಮಾಡ್ತಾ ಕೂತಿದ್ರು. ನಮ್ಮ ಇಮ್ರಾನ್ ಅವರು ಬರ್ಡ್ಸ್ಗಳನ್ನು ಹಿಡಿತಾ ಇದ್ದಾರೆ.
पापा इधर आ, तुझे धूल हो डालते बाबूदा उसको कौन से भी ले तुम क्या भी है नहीं दादा, तुम यूं ओपन कर ले तो
ಹಾಗಾಗಿ ಇದರಲ್ಲಿ ಮೇಲು ಫೀಮೇಲು ಅಬ್ಸರ್ವ್ ಮಾಡಿ ಇಮ್ರಾನ್ ಅವರು ನೋಡ್ತಾ ಇದ್ದಾರೆ. ಆ್ಯಕ್ಚುಲಿ ನೋಸ್ ಹತ್ರ ಆ ಕೊಕ್ಕಿರೋ ಹತ್ರ ಅದ್ರ ಮೇಲೆ ವೈಟ್ ಇದ್ದರೆ ಅದು ಫೀಮೇಲು, ಆ ಬ್ಲೂ ಕಲರ್ ಶೇಡ್ ಇದ್ದರೆ ನೋಸ್ ಹತ್ರ ಅದು ಮೇಲು.
हंड्रेड परसेंट नो डाउट। ये यूं ओपन पर तो उड़ जाती हुआ।
ಹೀಗೆ ನಾವು ಮೇಲ್ ಫೀಮೇಲನ್ನು ಐಡೆಂಟಿಫೈ ಮಾಡಬೇಕು. ತುಂಬ ಜನ ಅದನ್ನು ನೋಡೋದಿಲ್ಲ, ಹಾಗೆ ತರ್ತೀರಿ.
हाँ वेरी गुड।
ತಂದ ಮೇಲೆ ನಮ್ಮ ಬಜೀಸು ಮೊಟ್ಟೆ ಇಡ್ತಾ ಇಲ್ಲ ಸರ್, ನಮ್ಮ ಬಜೀಸು ಮರಿ ತೆಗಿತಿಲ್ಲ ಸರ್ ಅಂದರೆ ಇನ್ನೇನು ತೆಗಿತವೆ? ಮೇಲ್ ಫೀಮೇಲ್ ಕರೆಕ್ಟಾಗಿ ಐಡೆಂಟಿಫೈ ಮಾಡಿ ತರಬೇಕು. ಅಂದಹಾಗೆ ಒಂದು ಎರಡು ಮೂರು ಪೇರ್ಗಳನ್ನು ಬಜ್ಜೀಸ್ನ ಬಾಕ್ಸಿಗೆ ಹಾಕ್ಕೊಂಡಾಯಿತು. ಆದಷ್ಟು ಬೇಗ ಮನೆಗೆ ಹೋಗಿ ಅದು ರಿಲೀಸ್ ಮಾಡ್ತೀವಿ.
क्या दादा?
ಇವು ನೋಡಿ ಏನು ಚೆಂದ ಕೂತಿದೆ ಲೈನಾಗೆ ರೈನ್ಬೋ ಥರ. ಹಾಗೆ ಕೇಜು ಕೂಡ ಅವರೇ ರೆಡಿ ಮಾಡಿಕೊಟ್ರು. ಆ ಕೇಜು ಮತ್ತು ಅದಕ್ಕೆ ಬೇಕಾದಂತಕ್ಕಂತಹ ಪರ್ಚಸ್ಸು, ಆಮೇಲೆ ಬ್ರೀಡಿಂಗ್ ಬಾಕ್ಸಸ್ಸು ಇವೆಲ್ಲವೂ ಕೂಡ, ಆಮೇಲೆ ನೀರು ಮತ್ತು ಫುಡ್ ಬೌಲ್ಸ್ಗಳು ಕೂಡ ಇವೆಲ್ಲ ಜೊತೆ ಮಾಡಿ ಕೊಟ್ಟರು ನಮಗೆ. ಹಾಗೆ ಬ್ರೀಡಿಂಗ್ ಬಾಕ್ಸ್ ಹೇಗೆ ಫಿಟ್ ಮಾಡ್ಕೋಬೇಕು ಅಂತ ನಾವು ನೋಡ್ಕೊಂಡ್ವಿ. ಅದಾದ ನಂತರ ಬ್ರೀಡಿಂಗ್ ಬಾಕ್ಸು, ಎರಡು ಬ್ರೀಡಿಂಗ್ ಬಾಕ್ಸು, ಕೇಜು ಮತ್ತು ಬಜ್ಜೀಸ್ ಬರ್ಡ್ಗಳನ್ನು ಆ ಕೇಜಲ್ಲಿ ಇಟ್ಕೊಂಡು ನಾವು ಹೊರಟ್ವಿ ಸ್ನೇಹಿತರೆ. ಅಲ್ಲೇ ಟೈಮು ಹನ್ನೆರಡು ಇಪ್ಪತ್ತೈದೇನೋ ಆಗಿತ್ತು, ತುಂಬ ಮಧ್ಯರಾತ್ರಿ ಬೇರೆ. ಮತ್ತು ಬೆಳಗ್ಗೆ ಎದ್ದು ನಾವು ಆಫೀಸಿಗೆ ಹೋಗಬೇಕು, ಹಾಗಾಗಿ ಟೈಮ್ ಇಲ್ಲ ಅಂತ ಹೇಳಿ ಬೇಗ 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 ತೊಗೊಂಡು ನಾವು ಅಲ್ಲಿಂದ ಹೊರಟ್ವಿ. ಇಮ್ರಾನ್ ಸರ್ ಕೂಡ ನಮಗೆ ತುಂಬ ಚೆನ್ನಾಗಿ ಟ್ರೀಟ್ ಮಾಡಿ ಕಳಿಸ್ಕೊಟ್ರು. ನಾವು ಕೊನೆಯದಾಗಿ ಇಮ್ರಾನ್ ಸರ್ಗೆ thanks ಹೇಳ್ತೀನಿ. ಜೊತೆಗೆ ಇನ್ನೂ ಮುಗ್ದಿಲ್ಲ ವೀಡಿಯೋ. ಈ ಕೇಜನ್ನು ತಗೊಂಡು ಸೀದಾ ಬಾಬು ಸರ್ ಅವ್ರ ಮನೆಗೆ ತಲುಪಿಸ್ಬಿಟ್ಟು ನಾನು ಕೂಡ ನನ್ನ ತ್ಯಾವಣಿಗೆಗೆ ನಾನು ಬಂದೆ.
हाँ मैं सर वही परसों से पूछ रहा हूँ तुम्हारे कौन तो भैया बाबू भैया बाबू भैया इधर नीचे रखो।
ಅಂದಹಾಗೆ ಈ ಬರ್ಡ್ಸ್ ಹೇಗಿದ್ದಾವೆ, ಏನು ಸರ್ ಮನೆಗೆ ಹೇಗೆ ಸರ್ವ್ ಮಾಡ್ತಿದ್ದಾವೆ ಅನ್ನೋಂಥ ವೀಡಿಯೋಗಳನ್ನೆಲ್ಲ ನೆಕ್ಸ್ಟ್ ವೀಡಿಯೋದಲ್ಲಿ ತೋರಿಸ್ತೀನಿ. ಸದ್ಯ ಈವರೆಗೂ ನಮ್ಮ ವೀಡಿಯೋಗಳನ್ನು ನೀವು ನೋಡ್ತಾ ಬಂದಿದ್ರಿ. ಈ ವಿಡಿಯೋ ಕೂಡ ತುಂಬ ಚೆನ್ನಾಗಿದೆ, ದಯವಿಟ್ಟು ಕೊನೆಯವರೆಗೂ ನೋಡಿ, ಸ್ಕಿಪ್ ಮಾಡಬೇಡಿ.
हम्म भाई तो
ಅಂದಹಾಗೆ ತುಂಬ ಕಷ್ಟಪಟ್ಟು ಮಧ್ಯರಾತ್ರಿವರೆಗೂ ತಿರುಗಾಡಿ ಮಾಡಿರ್ತಕ್ಕಂಥ ವಿಡಿಯೋ ಇದು.
तू फिक्स।
ಯಾರೂ ಇಷ್ಟೊತ್ತಿಗೆ ಮಾಡಿರೋದಿಲ್ಲ, ಅದು ನಾವು ಮಾಡಿದ್ದೀವಿ ಅಂತ ಹೇಳ್ತಾ ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ದಯವಿಟ್ಟು ಶೇರ್, ಸಬ್ಸ್ಕ್ರೈಬ್, ಲೈಕ್ ಮಾಡಿ ಅಂತ ನಿಮ್ಮಲ್ಲಿ ಕೇಳ್ಕೋತೀನಿ ಸ್ನೇಹಿತರೆ.